ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಕ.
ಇವತ್ತಿನ ದಿವಸ ನಾವು ಹುಕ್ಕೇರಿ ತಾಲೂಕಿನ ಕೋಟಬಾಗಿ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ದುರ್ಗಾದೇವಿ ದೇವಸ್ಥಾನ ಸುಮಾರು 10 ದಿನಗಳಿಂದ ನೀರಿನಲ್ಲಿ ನಿಂತ್ಕೊಂಡು ಹೋಗಿದೆ. ಜಲಪ್ರವಾಹ ಕೂಡ ಇಲ್ಲಿ ಹೆಚ್ಚಾಗ್ತಾ ಇದೆ. ಈಗ ನಾವು ಇಲ್ಲಿ ಒಬ್ಬ ಗ್ರಾಮಸ್ಥರನ್ನ ಇಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯ ಬಗ್ಗೆ ಈಗ ಸಂದರ್ಶನವನ್ನು ಮಾಡ್ತಾ ಇದ್ದೇವೆ. ಹೇಳಿ ಸರ್, ತಮ್ಮ ಹೆಸರು?
ಬಾಳಪ್ಪ ಮಲ್ಲಪ್ಪ ಪಾಟೀಲ್.
ಮಳೆ ಹೆಂಗಾಯ್ತು ಏನೇನ?
ದಿನಾಲೂ ಮಳೆ ಆಗ್ತದೆ ರೀ. ಮುಂದೆ ನೀರು ಪ್ರಭಾವ ಅಂತೂ ಯಾವ ವರ್ಷ ಬರತೈತಿ ಇಲ್ಲಿ. ವರ್ಷ ಬಂದ ಕಿಸಿಂದ ಗುಡಿ ಸುತ್ತಮುತ್ತ ಊರ ಈಗ ಸಮೀಪ ಎಲ್ಲ ಬಂದು ಅಟ್ಯಾಕ್ ಆಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಗುಡಿ ಸುತ್ತಮುತ್ತ ಇದ್ದ ಮಂದಿನೆಲ್ಲ ಒಂದು ಸ್ವಲ್ಪ ಹೊರಗೆ ಹಾಕ್ಬೇಕಂತಂದು ಎಲ್ಲರದ್ದು ಅಭಿಪ್ರಾಯ ಐತಿ. ವರ್ಷನೂ ನುಕ್ಸಾನ ಆಗ್ತಾ ಇರ್ತೈತಿ ಇಲ್ಲಿ. ಟೈಮ್ ಗುಡಿಗೆ ನೀರು ಬಂದೇ ಬರ್ತೈತಿ, ವರ್ಷ ಹಿಂಗೆ ಆಗ್ತೈತಿ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಸರ್ಕಾರ ಏನಾರ ಅನುಕೂಲ ಮಾಡಿ ಚಲೋ ಆಗ್ತೈತಿ.
ಈ ಜಲಪ್ರಳಯ ಬಂದ್ಮೇಲೆ ಸರ್ಕಾರಿ ಅಧಿಕಾರಿಗಳು ಎಷ್ಟು ಸಲ ಈ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ?
ಯಾರೂ ಬಂದೇ ಇಲ್ಲ ಇಲ್ಲಿ.
ತಹಸೀಲ್ದಾರ್ ಆಗಲಿ?
ಇಲ್ಲ ಇಲ್ಲ ಇಲ್ಲ, ಯಾರೂ ಬಂದೇ ಇಲ್ಲ, ಯಾರೂ ಭೇಟಿ ಆಗೇ ಇಲ್ಲ, ಏನು ಬಂದಿಲ್ಲ, ಯಾರು ಯಾರು ನೋಡಿಲ್ಲ. ಹಿಂಗೆ ಹಿಂಗೆ ಎಷ್ಟೋ ಮನವಿ ಕೊಟ್ಟರು ಭೀ ಯಾರಿಗೂ ಏನು ಅದನ್ನ ಮಾಡಿಲ್ಲ, ಯಾರೂ ಬಂದ.
ಅಂದ್ರೆ ಯಾವ ಅಧಿಕಾರಿಗಳು ಬಂದು ಇಲ್ಲಿ ನೀರು ಹಿಂಗೈತಿ, ಊರ ಸಮಸ್ಯೆ ಐತಿ, ಎಷ್ಟು ಮನೆಗಳು ಬಿದ್ದಾವ ಅಂತಕ್ಕಂಥ ವರದಿಯನ್ನ ಯಾರು ಇನ್ನೂ ತನಕ ತೆಗೆದುಕೊಂಡಿಲ್ಲ.
ಇಲ್ಲ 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 ಇಲ್ಲ, ಯಾರೂ ಬಂದಿಲ್ಲ. ಹೋದ ಸಲನ ಬಂದು ಕಿಸಿಂದ ಮಾಡ್ರು, ಈ ಸಲ ಅಂತೂ ಯಾರೂ ಬಂದೇ ಇಲ್ಲ.
ನಿಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ ಸರ್? ನಮ್ಮ ವಾಹಿನಿ ಮುಖಾಂತರ ಇವತ್ತಿನ ದಿವಸ ಜಲಪ್ರಳಯ ಆಗಿಲ್ಲ, ಸರ್ಕಾರಕ್ಕೆ ಏನ್ ಹೇಳ್ತಾ ಇದ್ದೀರಿ ನೀವು ಅಧಿಕಾರಿಗಳಿಗೆ?
ಸರ್ಕಾರ ಬಂದ ಕಿಸಿಂದ ಅದನ್ನೆಲ್ಲ ಮಾಡ್ಕೋಬೇಕಲ್ಲ. ಮಾಡಿ ಕಿಸಿಂದ ಏನಾರ ಜನರನ್ನು ಉಳಿತಾಯದ ಏನಾರ ಮಾಡೋ ಪ್ರಾಬ್ಲಮ್ ಯಾವ ಅದಾವ ಅವನ್ನೆಲ್ಲ ಸಾಲ್ವ್ ಮಾಡಬೇಕು. ಅದು ಯಾವುದೂ ಏನು ಮಾಡಕ್ಕೆ ತಯಾರಿಲ್ಲ. ಹಿಂಗೂ ಇಲ್ಲ ಹಿಂಗೂ ಇಲ್ಲ ಹೇಳಿದ್ರು ಗಪ್ಗಾರ ಇದ್ದು ಬಿಡ್ತಾರೋ. ಯಾವುದು ಮಾಡ್ಬೇಕಲ್ಲ, ಅದು ಮಾಡಂಗಿಲ್ಲ. ಅವ್ರಿಗೆ ಎಲ್ಲಾರ ಜಾಗ ಹೊರಗೆ ಎಲ್ಲಾರು ಕೊಡಿಸಿ ಮಾಡಿ ಏನಾರು ಮಾಡಿ ಅವ್ರಿಗೆ ನುಕ್ಸಾನ ಆಗ್ಬಾರ್ದಂಗೆ ಮಾಡ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗ್ತೈತಿ.
ಇದು ಎಷ್ಟು ಗ್ರಾಮಸ್ಥರ ವರದಿ. ಸರ್ಕಾರಿ ಅಧಿಕಾರಿಗಳು ಯಾರು ಬಂದು ಕೂಡ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ. ಇಲ್ಲಿ ಈಗ ಹೋದ ವಾರದಲ್ಲಿ ಕೂಡ ದುರ್ಗಾದೇವಿ ಜಾತ್ರೆ ವಿಜೃಂಭಣೆ ಆದರೂ ಕೂಡ ಇಲ್ಲಿ ಯಾರು ಹೆಚ್ಚಿನ ಗಮನ ಹರಿಸಿಲ್ಲ. ಇಲ್ಲಿಯ ಜನರು ಹೇಳ್ತಾರೆ, ಸರ್ಕಾರಿ ಅಧಿಕಾರಿಗಳು ಬಂದು ಇಲ್ಲಿ ಜಲಪ್ರಳಯ ಆಗಿರ್ತಕ್ಕಂತಹ ಒಂದು ಬಡವರಿಗಾಗಲಿ ಮನೆಗಳ ಒಂದು ವ್ಯವಸ್ಥೆಯನ್ನು ಮಾಡಬೇಕು, ಬೇರೆ ಕಡೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಪ್ರತಿ ವರ್ಷ ಮಳೆಯಲ್ಲಿ ನಾವು ಇದೇ ಕಷ್ಟವನ್ನ ಎದುರಿಸ್ತೇವೆ ಅಂತಕ್ಕಂಥ ಒಂದು ಅಳಿಲನ್ನ ಗ್ರಾಮಸ್ಥರು ತೋಡ್ಕೊಂಡಿದ್ದಾರೆ. ಕ್ಯಾಮ್ರಾಮನ್ ವಿನಾಯಕ್ ಜೊತೆ ಶ್ರೀಕಾಂತ್ ಚೌಗ್ಲಾ, ಕೆ ನ್ಯೂಸ್, ಬೆಳಗಾವಿ.